Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಸಮಸ್ತ ಜನತೆಗೆ ಶುಭಾಶಯಗಳು. ಇದೇ ಸಂದರ್ಭದಲ್ಲಿ ನಮ್ಮ ಜಿಲ್ಲೆ KOLAR ಜಿಲ್ಲೆಯ ಡಿ ಎಫ್ ಒನ್ನ ಹಾಸನ ಜಿಲ್ಲೆ ಸರ್ಕಲ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಡಿ ಎಫ್ ಒ ಹೋಗಬೇಕು, ಇಲ್ಲಿ ಸರ್ವಾಧಿಕಾರಿ ಆಗಿದ್ದಾರೆ, ಜನವಿರೋಧಿ ಆಗಿದ್ದಾರೆ, ಜೊತೆಗೆ ರೈತ ವಿರೋಧಿ ಆಗಿದ್ದಾರೆ ಮತ್ತು ಪ್ರಕೃತಿ ವಿರೋಧಿಯಾಗಿದ್ದಾರೆ, ಮತ್ತು ಕಾನೂನುಗಳನ್ನು ಅರಿವಿಲ್ಲದೆ ಕೆಲಸ ಮಾಡಿರ್ತಕ್ಕಂಥ ಇಂಥ ಅಧಿಕಾರಿ ಇರಬಾರದು ಅಂತೇಳಿ ನಾವೆಲ್ಲ ನಿರಂತರವಾದಂಥ ಹೋರಾಟ ಮಾಡ್ಕೊಂಡು ಬಂದವು. ಅದರ ಜೊತೆಗೆ ಜಿಲ್ಲೆಯ ಬಹುಭಾಗದ ಶಾಸಕರು ಅವರು ಈ ಜಿಲ್ಲೆಯಿಂದ ಹೋಗಬೇಕು ಅಂತ ಅವರೆಲ್ಲರ ಪ್ರಯತ್ನವೂ ನಡೆದಿದೆ. Ex M P, present M P ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಇವರೆಲ್ಲರೂ ಸೇರಿ ಸಿ ಎಮ್ಗೆ ಮನವರಿಕೆ ಮಾಡಿ ಇವತ್ತು ಈ ಜಿಲ್ಲೆಯಿಂದ ಟ್ರಾನ್ಸ್ಫರ್ ಮಾಡಿದ್ದಾರೆ. ಮತ್ತು ಅದಕ್ಕೆ ನನಗೆ ಒಂದಷ್ಟು ಸಂತೋಷ ಇದೆ. ಯಾಕೆಂತ ಹೇಳಿದರೆ ರೈತರನ್ನು ಗೋಲಾಡಿಸಿ ಈ ಜಿಲ್ಲೆಯ ಪ್ರಕೃತಿಯನ್ನು ನಾಶ ಮಾಡಿರ್ತಕ್ಕಂಥ ಒಬ್ಬ ಅಧಿಕಾರಿ ಕಾನೂನು ಬಾಹಿರವಾಗಿ ಏನು ನಡೆದಿದ್ದಾರೋ ಅಂತಕ್ಕಂಥದ್ದು ನಾನೇ ಹೇಳಲಿಲ್ಲ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾದ ಗೋಪಾಲ್ ಗೌಡ್ರೆ ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಕಾನೂನುಗಳು ಅರಿವಿಲ್ಲದೆ ನಡೆದಿರ್ತಕ್ಕಂಥ ಈ ಕೆಲಸ, ಕಾನೂನು ಬಾಹಿರವಾಗಿ ನಡೆದಿರ್ತಕ್ಕಂಥ ಕೆಲಸ, ಜನಪರವಾಗಿರ್ತಕ್ಕಂಥ ಕಾನೂನುಗಳನ್ನು ಮಣ್ಣು ಮುಗಿಸಿರ್ತಕ್ಕಂಥ ಇವ ಇದು ತಪ್ಪು ಅಂತಕ್ಕಂಥದ್ದನ್ನು ಜಸ್ಟಿಸ್ ಗೋಪಾಲ್ಗೌಡ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಸ್ಪಷ್ಟವಾಗಿ ಈ ಜಿಲ್ಲೆಯ ಜನತೆಗೆ ಮತ್ತೆ ಕಾನೂನು ಪಂಡಿತರಿಗೆ ಈ ಸರ್ಕಾರಕ್ಕೂ ಮನವರಿಕೆ ಆಗುವ ರೀತಿಯಲ್ಲಿ ಅವರು ಅವರ ಕಾನೂನುಗಳ ಅಡಿಯಲ್ಲೇ ಹೇಳಿದರು. ಅವರು ಸ್ಪಷ್ಟವಾಗಿ ಹೇಳ್ತಾರೆ, ನೀವು ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷ ಜಮೀನನ್ನು ಬಿಟ್ಟರೆ ಅದು ನಿಮ್ದಾಗೋದಿಲ್ಲ. ಯಾರು ಅನುಭವದಲ್ಲಿ ಇರ್ತಾರೋ, ಯಾರು ಅವ್ರಿಗೆ ದಾಖಲೆ ಕೊಟ್ಟಿದ್ದಾರೋ ಅವರದೇ ಆ ಜಮೀನು ಅಂತಕ್ಕಂಥದ್ದು ಕಾನೂನು ಹೇಳುತ್ತೆ. ಅದು ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ಗಳಿದೆ ಅಂತಲೂ ಹೇಳ್ತಾರೆ. ಆ ಅರಿವಿಲ್ಲದೆ ಬೇಕಾಬಿಟ್ಟಿ ಮಾಡಿದ್ರು. ಈಗ ನೋಡಿದಾರ, ಒಂದೊಂದು ನೋಟಿಸ್ ಕೊಡ್ಬೇಕಾದ್ರೂ ಒಬ್ಬೊಬ್ಬರಿಗೆ ಎಷ್ಟೆಷ್ಟು ಕಾಲ ಎಷ್ಟೆಷ್ಟು ತಿಂಗಳು ತಗೊಳ್ತಾ ಇದ್ದಾರೆ ಅಂತಕ್ಕಂಥದ್ದು. ಆದ್ರೆ ನಮ್ಮ ರೈತರಿಗೆ ಒನ್ ಅವರ್ ಟೈಮ್ ಕೊಡ್ಲಿಲ್ಲ, ಹೂ ಕಿತ್ಕೊಳ್ಳಕ್ ಬಿಡ್ಲಿಲ್ಲ, ಕೋಸ್ ಕಿತ್ಕೊಳ್ಳಕ್ ಬಿಡ್ಲಿಲ್ಲ, ಮತ್ತೆ ಮೂವತ್ತು ನಲವತ್ತು ಐವತ್ತು ವರ್ಷ ಇರ್ತಕ್ಕಂಥ ಮರಗಳನ್ನು ಉಳಿಸಬಾರ್ದು ಅಂತಕ್ಕಂಥದ್ದು ಕಾನೂನಿದ್ರೆ ಕಾನೂನು ಬಾಹಿರವಾದಂಥ ಮಾಡಿದಂಥ ಇಂಥ ಅಧಿಕಾರಿ ಇವತ್ತು ಎತ್ತಂಗಡಿ ಆಗಿರೋದು ಈ ಜಿಲ್ಲೆಗೆ ಮತ್ತೆ ಇಲ್ಲಿನ ನಮ್ಮೆಲ್ಲರ ಹೋರಾಟಕ್ಕೆ ರೈತರ ಪರವಾಗಿ ಇವತ್ತು ಒಂದಷ್ಟು ನೆಮ್ಮದಿ ತಂದಿದೆ. ಇಂಥ ಅಧಿಕಾರಿ ಎಲ್ಲೇ ಹೋದ್ರೂ ಆ ರೀತಿನೇ ಕೆಲಸ, ಕಾನೂನು ಬಾಹಿರವಾಗಿ ಕೆಲಸ ಮಾಡ್ತಾರೆ ಅಂತ ಅವ್ರ ಮೇಲೆ ಕಾನೂನು ಕ್ರಮ ಜರುಗುತ್ತೆ. ಆದ್ರೆ ಈಗಾಗಲೇ ಸುಪ್ರೀಂ ಕೋರ್ಟಲ್ಲಿ ಅವ್ರ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ದು ನಡೀತಾ ಇದೆ. ಅದರ ಜೊತೆಗೆ ಪರಿಸರವನ್ನು ನಾಶ ಮಾಡಿರ್ತಕ್ಕಂಥ ಈ ಅಧಿಕಾರಿಯ ವಿರುದ್ಧ ಚೆನ್ನೈನ ಗ್ರೀನ್ ಬೆಂಚಲ್ಲಿ, ಗ್ರೀನ್ ಬೆಂಚ್ ಅದರಲ್ಲೂ ಕೇಸ್ ನಡೀತಾ ಇದೆ. ಮುಂದೆ ಇಲ್ಲಿ ಹಲವಾರು ಇದನ್ನು ಕೇಳಿದ್ದಾರೆ, ಆರ್ ಟಿ ಐನಲ್ಲಿ ಕೇಳಿ, ಈ ಜಿಲ್ಲೆಯಲ್ಲಿ ಎಷ್ಟು ಎಕರೆ ನೀವು ತಗೊಂಡಿದ್ದೀರಾ, ಎಷ್ಟು ಕೋಟಿ ಖರ್ಚು ಮಾಡಿದ್ದೀರಾ, ಯಾವ್ಯಾವ ರೀತಿ ಖರ್ಚು ಮಾಡಿದ್ದೀರಾ ಅಂತಕ್ಕಂಥದ್ದನ್ನ ಕೇಳಿದ್ದಾರೆ. ಆದ್ರೆ ನಾವು ಆರ್ ಟಿ ಐನಲ್ಲಿ ಕೊಡ್ಲಿಲ್ಲ, ಅವರು ಯಾರಿಗೂ ಕೊಟ್ಟಿಲ್ಲ. ಅಂದ್ರೆ ಆರ್ ಟಿ ಐಗೂ ದ್ರೋಹ ಬಗೀತಾರೆ. ಇಂಥ ಒಬ್ಬ ಅಧಿಕಾರಿ ಸರ್ವಾಧಿಕಾರಿ ಆಗಿರ್ತಕ್ಕಂಥ ಅವ್ರನ್ನ ಕಳಿಸಿರ್ತಕ್ಕಂಥದ್ದು, ಇಲ್ಲಿಂದ ತೊಲಗಿಸಿರ್ತಕ್ಕಂಥದ್ದು ಈ ಜಿಲ್ಲೆಗೆ ನೆಮ್ಮದಿ ತಂದಿದೆ ಅಂತಕ್ಕಂಥದ್ದನ್ನ ನಾನು ಹೇಳಕ್ ಬಯಸ್ತೀನಿ. ಅದೇ ರೀತಿ ಚಿಕ್ಕಬಳ್ಳಾಪುರ ಡಿ ಸಿ ಅವರು ನಿನ್ನೆ ಎಲ್ಲ ಮೊನ್ನೆ ಹೇಳಿದ್ದಾರೆ, ಫಾರೆಸ್ಟ್ ಒಳಗಡೆ ಇದ್ರೂ ಯಾವುದೇ ರೈತನಿಗೆ ಕೃಷಿ ಮಾಡೋದಕ್ಕೆ ತೊಂದರೆ ಕೊಡಬಾರ್ದು ಅಂತಕ್ಕಂಥದ್ದು ಚಿಕ್ಕಬಳ್ಳಾಪುರ ಡಿ ಸಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೆ ಇದ್ರೆಲ್ಲರ ಅರಿವು ಇಲ್ಲದೆ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಇಲ್ಲಿರುವಾಗ ಸರ್ವಾಧಿಕಾರಿ ನಡೀತಕ್ಕಂಥ ಸಂದರ್ಭದಲ್ಲಿ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರಗತಿಪರರು, ಎಲ್ಲ ಶಾಸಕರು, ಎಲ್ಲ ಪ್ರ ಜನಪ್ರತಿನಿಧಿಗಳು, ಡಿಸ್ಟ್ರಿಕ್ಟ್ ಮಂತ್ರಿಗಳು ಎಲ್ಲರನ್ನೂ ಈ ಕೆಲಸ ಮಾಡಿದರೆ ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೇನೆ. ಈ ರೈತರ ಪರವಾಗಿ ನಿಲ್ಲಬೇಕು. ಇನ್ನೊಂದು, ಈ ಜಿಲ್ಲೆಯಲ್ಲಿರ್ತಕ್ಕಂಥ ಇದರ ಜೊತೆಗೆ ಪರಿಸರವನ್ನು ಉಳಿಸತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೇನೂ ಇದೆ. ಪರಿಸರ ನಾಶ ಆದರೆ ನಾವೆಲ್ಲರೂ ಉಳಿಯೋದಕ್ಕೆ ಸಾಧ್ಯತೆ ಇಲ್ಲ. ಏನ್ ಮೂರು ಲಕ್ಷ ಎಕರೆ ಈ ಜಿಲ್ಲೆಯಲ್ಲಿ ಫಾರೆಸ್ಟ್ ಇದೆಯೋ ಆ ಫಾರೆಸ್ಟ್ ಅನ್ನ ನಾವು ಇನ್ನೂ ಬೆಳೆಸಬೇಕಾಗಿದೆ, ಅದನ್ನು ಉಳಿಸಬೇಕಾಗಿದೆ. ಆ ಫಾರೆಸ್ಟ್ ಅಲ್ಲಿ ಏನ್ ನಾಮಕಾವಸ್ಥೆಗೆ ಎಪ್ಪತ್ತು ನೂರು ವರ್ಷಗಳಿಂದ ಸರ್ಕಾರದಿಂದ ಬಂದಂತ ಫಂಡ್ಸು ಫಾರೆಸ್ಟ್ ಅನ್ನು ಬೆಳೆಸದೆ ಫಾರೆಸ್ಟ್ ಹೆಸರಲ್ಲಿ ಲೂಟಿ ಹೊಡೆದಿರೋದು ಎನ್ಕ್ವೈರಿ ಆಗ್ಬೇಕಾಗತ್ತೆ. ಯಾರ್ಯಾರ ಕಾಲದಲ್ಲಿ ಏನೇನ್ ಲೂಟಿ ಹೊಡೆದಿದಾರೋ, ಪರಿಸರವನ್ನ ನಾಶ ಮಾಡಿದಾರೋ ಅಂತ ಅವರ ವಿರುದ್ಧನೂ ನನ್ನವೇ ತನಿಖೆ ಆಗ್ಬೇಕಾಗತ್ತೆ, ಅವರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಾಗತ್ತೆ. ಮುಂದೆ ಈ ಜಿಲ್ಲೆಯ ಮೂರು ಲಕ್ಷ ಎಕರೆ ಪರಿಸರವನ್ನ ಬೆಳೆಸುವುದಕ್ಕೆ ಫಾರೆಸ್ಟ್ ಅನ್ನ ಬೆಳೆಸಬೇಕಾಗತ್ತೆ. ಅದು ಸರ್ಕಾರ ಮತ್ತೆ ಜನಸಾಮಾನ್ಯರ ಭಾಗಿಗಳಿಂದ ಅದನ್ನು ಮಾಡಬೇಕಾಗತ್ತೆ. ಪ್ರತಿ ಗ್ರಾಮದಲ್ಲೂ ಫಾರೆಸ್ಟ್ ಮತ್ತೆ ರೈತರ ಮಧ್ಯೆ ಗ್ರಾಮ ಸಮಿತಿಗಳಾಗಬೇಕಾಗತ್ತೆ. ಆ ಇದರಲ್ಲಿ ಕಾಡನ್ನು ಬೆಳೆಸಬೇಕಾಗುತ್ತೆ. ಅದಕ್ಕೆಲ್ಲವನ್ನ ನಾವು ಪ್ರೋತ್ಸಾಹ ನೀಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡುತ್ತಾ ಇವತ್ತು ಈ ಬೆಳವಣಿಗೆಯನ್ನ ನಾವೆಲ್ಲರೂ ಸ್ವಾಗತ ಸ್ವಾಗತ ಮಾಡೋಣ. ಹೊಸ ವರ್ಷದ ಹೊಸ ಹೆಜ್ಜೆಗೆ ನಾಂದಿ ಆಡೋಣ ಅಂತೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಿಮ್ಮ ಹೋರಾಟಕ್ಕೆ ಆ, ಈಗ ಹೋರಾಟದ ಅಂಚಿನಲ್ಲಿ ಅವ್ರ ಮೇಲೆ ಕೇಸುಗಳಾಗಿದೆ.
ಹ್ಮ್
ಅದೇ ರೀತಿ ಹೋರಾಟದ ವಿಚಾರವಾಗಿ ಆ, ಸ್ವಲ್ಪ ಗಡಿಬಿಡಿನೂ ಆಗಿದೆ. ಅದೇ ರೀತಿ ರೈತರಿಗೆ ಏನು ಹೇಳ್ತೀರಾ ಅಂತ, ಏಕೆಂದ್ರೆ ಆತ್ಮಸ್ಥೈರ್ಯ ಅವ್ರಿಗೆ ಇಲ್ದಿರ ಆತ್ಮಹತ್ಯೆಗಳು ಆಯಿತು, ಕೆಲವು ಹಾರ್ಟ್ ಅಟ್ಯಾಕ್ಗಳು ಆಯಿತು.
ಹಾರ್ಟ್ ಅಟ್ಯಾಕ್ಗಳು ಆಯ್ತು.
ಅದಕ್ಕೆ ಆತ್ಮಸ್ಥೈರ್ಯ ಯಾವ ಥರ ಇರುತ್ತೆ ಅಂತ ನಿಮ್ಮ ನಿಮ್ಮ ಹೋರಾಟ?
ಈಗ ರೈತರಿಗೆ ಮೊದಲಿಂದ ನಾವು ಹೇಳ್ಕೊಂಡು ಬಂದಿದ್ದೀವಿ, ಧೈರ್ಯವಾಗಿರ್ಬೇಕು. ನಿಮ್ಮ ಪರ ಕಾನೂನುಗಳಿದೆ, ನಿಮ್ಮ ಪರ ಕಾನೂನುಗಳಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಬಳಸ್ಕೋಬೇಕಾಗತ್ತೆ. ಕಾನೂನು ನಿಮ್ಮ ಪರವಾಗಿ ನಿಲ್ಲುತ್ತೆ, ನೀವು ಧೈರ್ಯವಾಗಿರಿ. ಮತ್ತೆ ಈಗಾಗಲೇ ಏನು ಒಂದಷ್ಟು ಇವರ ದೌರ್ಜನ್ಯದಿಂದ ಹಾರ್ಟ್ ಅಟ್ಯಾಕ್ಗಳಿದೆ, ಅವ್ರ ಮೇ ಅದರ ಮೇಲೆ ಎನ್ಕ್ವೈರಿನೂ ಆಗಬೇಕು. ಇನ್ನೊಮ್ಮೆ ಕೇಸುಗಳು ಬುಕ್ ಆಗಿದೆ, ಆ ಕೇಸುಗಳನ್ನ ಸ್ಟ್ರಾಂಗ್ ಮಾಡಬೇಕು. ಮತ್ತೆ ರೈತರದ್ದು ಏನಿದೆಯೋ, ಸರ್ಕಾರ ಏನ್ ಕೊಟ್ಟಿದೆಯೋ ದಾಖಲೆಗಳು, ಆ ದಾಖಲೆಗಳ ಪ್ರಕಾರ ರೈತರ ಜಮೀನನ್ನ ರೈತರು ಉಳಿಸಬೇಕು ಅಂತಕ್ಕಂಥದ್ದು ಕಾನೂನೇ ಹೇಳುತ್ತೆ. ಆ ಕಾನೂನು ಪ್ರಕಾರ ಇರಬೇಕಾಗುತ್ತೆ. ಮತ್ತೆ ನಿಮ್ಮ ನೋಟಿಫಿಕೇಶನ್ಗಳಲ್ಲಿ ಏನು ಬಿ ರಿಜಿಸ್ಟ್ರಲ್ಲಿ ಫೈನಲ್ ಆಗಿ ಸರ್ವೆ ಸೆಟಲ್ಮೆಂಟ್ ಆಫೀಸರು ಫಾರೆಸ್ಟ್ ಅವ್ರು ಮಾಡಿದಾರೋ ಅದಕ್ಕೆ ಬದ್ಧರಾಗಿ ಫಾರೆಸ್ಟ್ ಅವ್ರು ಇರಬೇಕು ಅಂತಕ್ಕಂಥದ್ದು ನನ್ನ ಮನವಿ. ನೀವು ಈಗಾಗಲೇ ಹತ್ತು ಸಾವಿರ ಎಕರೆಗೂ ಮೇಲ್ಪಟ್ಟು ಗೋಮಾಳವನ್ನು ಒತ್ತುವರಿ ಮಾಡಿದರ, ಈ ಜಿಲ್ಲೆಯಲ್ಲಿ ಗೋಮಾಳವನ್ನು ಒತ್ತುವರಿ ಮಾಡಿರ್ತಕ್ಕಂಥ ಫಾರೆಸ್ಟ್ ಇಂದ ಬಿಡುಗಡೆ ಆಗಬೇಕಾಗುತ್ತೆ ಅಂತಕ್ಕಂಥದ್ದು ನಾನು ಮನವಿ ಮಾಡ್ತೇನೆ. ಅದರ ಜೊತೆಗೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಆದೇಶದ ಪ್ರಕಾರ ನಿಮ್ಮ ಕಡೆಯಿಂದ ಫಾರೆಸ್ಟ್ ಕಡೆಯಿಂದ ಸುಮಾರು ಎಂಟುನೂರು ಎಕರೆ ಜಮೀನನ್ನ ಫಾರ ರೆವಿನ್ಯೂ ಕೊಡಬೇಕು ಅಂತ ಆದೇಶ ಇದ್ರೂ ಇದುವರೆಗೂ ರೆವಿನ್ಯೂಗೆ ನೀವು ಹ್ಯಾಂಡ್ ಓವರ್ ಮಾಡಿಲ್ಲ, ಅದನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದನ್ನು ನಾನು ಮತ್ತೊಮ್ಮೆ ಮನವಿ ಮಾಡ್ತೇನೆ. ಮತ್ತೆ ರೆವಿನ್ಯೂ ಅವರನ್ನು ಜಿಲ್ಲಾಧಿಕಾರಿಗಳು ಅದನ್ನು ವಶಪಡಿಸ್ಕೋಬೇಕು ಅಂತಕ್ಕಂಥದ್ದನ್ನ ನಾನು ಮನವಿ ಮಾಡ್ತೇನೆ. ಈ ದಿಕ್ಕಿನಲ್ಲಿ ರೈತರೆಲ್ಲ ಗಟ್ಟಿಯಾಗಿ ನಿಲ್ಲಿ. ನಿಮ್ಮ ಪರ ಕಾನೂನುಗಳಿದೆ, ನಿಮ್ಮ ಪರ ಕೋರ್ಟುಗಳಿದೆ. ನೀವು ಎಲ್ಲಿವರೆಗೂ ಕಾನೂನನ್ನ ಗಟ್ಟಿಯಾಗಿ ಹಿಡಿತೀರೋ ಅಲ್ಲಿವರೆಗೂ ಕಾನೂನು ನಿಮ್ಮನ್ನು ಕಾಪಾಡುತ್ತೆ ಅಂತಕ್ಕಂಥದ್ದನ್ನ ರೈತರು ಇದನ್ನು ಗಮನಿಸಬೇಕು. ಕಾನೂನು ತಜ್ಞರ ಜೊತೆಯಲ್ಲಿ ನೀವು ನಿರಂತರವಾಗಿ ಸಂಪರ್ಕ ಇರಿ, ನಿಮಗೆ ದ್ರೋಹ ಆಗುವುದಕ್ಕಾಗಲ್ಲ, ನಿಮ್ಮ ಜಮೀನು ಹೋಗುವುದಿಲ್ಲ ಅಂತಕ್ಕಂಥದ್ದನ್ನು ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಹೋರಾಟ ಇದೆಯಲ್ಲ, ಹೋರಾಟದಿಂದ ತುಂಬಾ ಒಂದಷ್ಟು ಹಿಂಸೆ ಆಯಿತು. ನಾವು ಹಿಂಸೆ ಅನುಭವಿಸಿದ್ರನವೇ ರೈತರಿಗೆ ನೆಮ್ಮದಿ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಹೋರಾಟಗಳನ್ನು ಮಾಡಿದ್ದೇವೆ. ಆ ಹೋರಾಟದ ಪ್ರತಿಫಲವಾಗಿ ಮುಂದೆ ಆ ರೈತರಿಗೆ ಆ ಜಮೀನುಗಳೆಲ್ಲ ಉಳಿಬೇಕಾಗತ್ತೆ. ಮತ್ತೆ ಕಾನೂನಿಗೆ ದ್ರೋಹ ಬಗೆದಿರ್ತಕ್ಕಂಥ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಾಗುತ್ತೆ. ಈ ದಿಕ್ಕಿನಲ್ಲಿ ಈ ನಾವು ಮತ್ತೊಮ್ಮೆ ರೈತರೆಲ್ಲ ಧೈರ್ಯವಾಗಿ ನಿಲ್ಲಿ, ನಿಮ್ಮ ಜಮೀನುಗಳನ್ನು ಉಳಿಸ್ಕೊಳ್ಳಿ ಅಂತಕ್ಕಂಥದ್ದನ್ನು ಮನವಿ ಮಾಡ್ತೀನಿ. ಕಾನೂನನ್ನು ಬಳಸ್ಕೊಳ್ಳಿ ಅಂತಕ್ಕಂಥದ್ದನ್ನು ಮನವಿ ಮಾಡ್ತೀನಿ.
Kirana YouTube ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.